ಅದೊಂದೇ ಅದೊಂಥರ ಪ್ಯೂರ್ ಲವ್ ಆಗಿತ್ತು ಅವಾಗ. It was not more about physical thing. ಇವಾಗ ಲವ್ ಹೇಗಿದೆ ಅಂತಂದ್ರೆ ಹುಕಪ್ ಕಲ್ಚರ್ ಜಾಸ್ತಿ ಆಗಿದೆ. ಹುಡುಗರು ಎಂತ ಗೊತ್ತಾ, ಅವ್ರಿಗೆ ಟಾಕ್ಸಿಸಿಟಿ ತುಂಬಾ ಮೇಂಟೈನ್ ಮಾಡ್ತಾರೆ. ಹುಡುಗಿ ಇವಳು ನನ್ನ ಸೊತ್ತು, ಇವಳು ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಇರಬೇಕು, ನಾನು ಹೇಳಿದ ಜಾಗದಲ್ಲೇ ಹೋಗಬೇಕು. That is not true. ಹುಡುಗಿಗೆ ಅವಳದೇ ಅಂತ ಒಂದು ಸ್ವಾತಂತ್ರ್ಯ ಇರುತ್ತೆ. ಅದರಲ್ಲಿ ಮೇಲ್ ಡಾಮಿನೆನ್ಸ್ ಇರಬಾರ್ದು. ಮೇಲ್ ಡಾಮಿನೆನ್ಸ್ ಇರಬಾರ್ದು. ಇವಾಗ ನನ್ನ ಹಸ್ಬೆಂಡು ಕೂಡ ಹೇಳ್ತಾರೆ ಕೆಲವೊಂದೆಲ್ಲ, ಇದು ಮಾಡಬೇಡ ಇದು ಮಾಡಬೇಡ ಅಂತ. That is not male dominance, that is understanding. ಇದು ಮಾಡಬೇಡ, ತಪ್ಪಿದೆ. Actually Valentine's Day, it's a good thing, but also someway it is a bad thing. ಯಾಕಂದರೆ ಇವಾಗಿನ ಟ್ರೆಂಡ್ ಹೇಗಿದೆ ಅಂತಂದರೆ, ಇವಾಗ ಬ್ಯಾಂಗ್ಳೂರ್ ಸಿಚುವೇಶನ್ ಅಥವಾ ಆಲ್ ಓವರ್ ಇಂಡಿಯಾ ಸಿಚುವೇಶನ್ ಹೇಗಿದೆ ಅಂತಂದರೆ, ಲವ್ ಅಂತಂದರೆ it comes to physical things, even in the public places. If you do love ಅಂದರೆ it's a purity. Even ನಾನು ನನ್ನ ಹಸ್ಬೆಂಡು ಕೂಡ ಲವ್ ಮ್ಯಾರೇಜೇ ಮಾಡಿರೋದು. We loved for 2 years and then we got married. Now we have a baby. Now we both run a business. It's a purity. If you don't create any kind of nuisance in the public, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನೀವೇನಾದ್ರು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ರೆ then only it's a problem. Even for the elders, ಯಾರ್ಯಾರು ಓಡಾಡ್ತಿದ್ರೆ ಅವರೆಲ್ಲರಿಗೂ ಪ್ರಾಬ್ಲಮ್ ಅನ್ಸುತ್ತೆ. Valentine's Day, it's a good thing. For my opinion, it's a good thing until and unless you don't create a nuisance in the public.
ನಿಮ್ಗೆ ಮ್ಯಾರೇಜ್ ಆಗಿ ಎಷ್ಟು ವರ್ಷ?
2 years ಆಗಿದೆ. ತುಂಬ ಡಿಫ್ರೆನ್ಸ್ ಇದೆ. ಆವಾಗಿಂದು ಸ್ಕೂಲ್ ಲವ್ ಹೇಗಿತ್ತು ಅಂತಂದರೆ, ಒಬ್ರಿಗೊಬ್ರು ನೋಡೋದು, ಯಾವಾಗಲಾದ್ರೂ ಮಾತಾಡೋದು, ಅದೊಂದೇ ಅದೊಂಥರ ಪ್ಯೂರ್ ಲವ್ ಆಗಿತ್ತು ಅವಾಗ. It was not more about physical thing. ಇವಾಗ ಲವ್ ಹೇಗಿದೆ ಅಂತಂದರೆ ಹುಕಪ್ ಕಲ್ಚರ್ ಜಾಸ್ತಿ ಆಗಿದೆ. Then hookup culture ಜಾಸ್ತಿ ಆಗಿದೆ, ಮತ್ತು what is that, ಮತ್ತು ಆನ್ಲೈನ್ ಡೇಟಿಂಗ್ ಆ್ಯಪ್ಸ್ ತುಂಬ ಜಾಸ್ತಿ ಆಗಿದೆ. ಇವಾಗಿನ ಕಲ್ಚರ್ ಅದ್ರ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತದೆ.
ಏನ್ ರೀಸನ್ ಇರ್ಬೋದು ಈ ಚೇಂಜಸ್?
Western culture adaptation. ಇವಾಗ even in our movies western culture ಜಾಸ್ತಿ ಅಡ್ಯಾಪ್ಟೇಷನ್ ಮಾಡ್ಕೊತಿದ್ದಾರೆ. ಇನ್ ಬಾಲಿವುಡ್ ಮೂವೀಸ್ ನಾವು ನೋಡ್ತಾ ಇರೋದು ಅದನ್ನ, we are consuming that. ಹಾಂ, ಲವ್ ಇದೆ. ಎಷ್ಟು ಜನ, ಎಷ್ಟು ಮೂವೀಸ್ ಆ ಥರ ಬರ್ತಾ ಇದೆ. ಸಿ, ನಾವು ಇಂಡಿಯನ್ಸ್ ಹೇಗಿದೆ ಗೊತ್ತಾ, ಹೆಂಗಿದೀವಿ ಅಂತಂದ್ರೆ, ಯಾವ್ದಾದ್ರು ಒಂದು ಮೂವಿ ನೋಡಿದ್ರೆ ಅದ್ರ ಕ್ರೇಜೇ ಜಾಸ್ತಿ ಆಗುತ್ತೆ. When KGF was released, there was a huge craze. When Kantara got release, ಅವಾಗಲೂ ಕೂಡ ಒಂದು ಒಳ್ಳೆ ಕ್ರೇಜ್ ಇತ್ತು ನಮ್ಮ ಟ್ರೆಡಿಷನ್ ಬಗ್ಗೆ. ಅವಾಗ ನಮ್ಗೊಂಥರ ಗೌರವ ಬಂತು. ಹಾಗೆ ನಮ್ಮ ಕಲ್ಚರ್ ಹೇಗಿದೆ, ನಮ್ಮ ಜನ ಇಲ್ಲಿರೋರು ಹೇಗಿದ್ದಾರೆ ಅಂದರೆ, ನಮ್ಮ ಮೂವೀಸ್ ಮೇಲೆ ಜಾಸ್ತಿ ಡಿಪೆಂಡೆಂಟ್ ಆಗಿದ್ದೀವಿ, ಅಲ್ಲಿರೋ ಕಲ್ಚರನ್ನ ಜಾಸ್ತಿ ಅಡಾಪ್ಟ್ ಮಾಡ್ಕೊತೀವಿ.
ಅಂದ್ರೆ ಮೂವಿ ಪರಿಣಾಮ ಬೀರುತ್ತಾ ಅಂತ ಲೈಫ್?
ಖಂಡಿತವಾಗೂ ಬೀಳುತ್ತೆ, ಖಂಡಿತವಾಗೂ ಬೀಳುತ್ತೆ. ಅಲ್ಲಿ ಅಷ್ಟೇನಾದ್ರು ಬೀಳಿಲ್ಲ ಅಂದರೆ ಮೂವಿ ಇಂಡಸ್ಟ್ರಿ ಇಷ್ಟು ಬೆಳೆಯೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಖಂಡಿತವಾಗೂ ಬೀಳುತ್ತೆ. ಸೊ ಯಾವಾಗ ನಮ್ಮ ಮೂವೀಸಲ್ಲಿ ನಮ್ಮ ಕಲ್ಚರನ್ನು ಜಾಸ್ತಿ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾರೋ, ಯಾವಾಗ ನಮ್ಮ ಕಲ್ಚರನ್ನು ಜಾಸ್ತಿ ಅಡಾಪ್ಟ್ ಮಾಡ್ಕೊತಾರೋ, ಆವಾಗ ಡೆಫಿನೆಟ್ಲಾಗಿ ಚೇಂಜಸ್ ಕಾಣಿಸುತ್ತೆ. ಇವಾಗ ಹೇಗಿದೆ ಅಂದರೆ, ಎಲ್ಲ ಮೂವೀಸಲ್ಲೂ ವೆಸ್ಟರ್ನೈಸ್ ಕಲ್ಚರನ್ನು ಜಾಸ್ತಿ ತೋರಿಸ್ತಿರ್ತಾರೆ.
Love ಅಂತಂದ್ರೆ living together relationship, physical needs ಇದೇನೇ ತೋರಿಸ್ತಾ ಇದ್ದಾರೆ, which is absolutely wrong. Love is actually very pure. It can be between love is just like ಒಂದು ಹುಡುಗ ಹುಡುಗಿ ಮಧ್ಯೆ ಹೇಗೆ ಲವ್ ಇರುತ್ತೋ, ಒಂದು ಮಗು ಒಂದು ತಾಯಿ ಮಗು ಮಧ್ಯೆ ಅದೇ ಥರ ಲವ್ ಇರುತ್ತೆ. ನೀವು ಅದೇ ಥರ ತೋರಿಸಿ ನೀವು, then you will definitely see lot of changes. Nothing, ನಾನು ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ, ಅವರು ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ರು. He was my client, then we met. He save me from lot of problems. ಅದರಿಂದ ಲವ್ ಆಯಿತು, ಲವ್ ಮ್ಯಾರೇಜ್ ಆಯಿತು. ಇವಾಗ 2 years love ಮಾಡಿದ್ವಿ.
ಎಷ್ಟು ವರ್ಷ love marriage?
2 ಇಯರ್ಸ್ ಆದಮೇಲೆ then we got married. ಇವಾಗ ನಮಗೆ ಒಂದು ಮಗು ಇದೆ.
ಓಕೆ, ಫ್ಯಾಮಿಲಿ ಸಪೋರ್ಟ್ ಇತ್ತಾ?
ಫ್ಯಾಮ್ಲಿ ಸ್ಟಾರ್ಟಿಂಗಲ್ಲಿ ಹಾಂ, we had some problems ಸ್ವಲ್ಪ. ಯಾಕೆಂದರೆ ನಾನು ಗೌಡ, ಅವ್ರು ಲಿಂಗಾಯತರು, ಸ್ವಲ್ಪ ಕ್ಯಾಸ್ಟಿಸಮ್ ಪ್ರಾಬ್ಲಮ್ ಇತ್ತು. ಬಟ್ ಫೈನಲಿ ಎಲ್ಲ ಒಪ್ಕೊಂಡ್ರು, ಯಾಕಂದರೆ he was a good man and again partner choose ಕೂಡ ಮ್ಯಾಟ್ರ್ ಆಗುತ್ತೆ ಇದು.
ಪ್ರೀತಿಗೆ ಜಾತಿ ಬೇಕಾ? ಪ್ರೀತಿಗೆ ಜಾತಿ ಬೇಕಾ ಅಂತ?
ಇವಾಗ ನಾನು ಜನ ಕೇಳೋದ್ ಪ್ರಕಾರ, ಸೈನ್ಸ್ ಪ್ರಕಾರ ಮತ್ತೆ ಈವನ್ ಇನ್ the ಪ್ರೀತಿ ಪ್ರಕಾರ ಬೇಡ ಬೇಡ.
ಬೇಡ.
ವ್ಯಕ್ತಿತ್ವ ಬೇಕು, ಪರ್ಸ್ನಾಲಿಟಿ ಬೇಕು, ಅದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಜಾತಿ ಎಲ್ಲ ಇಂಪಾರ್ಟೆಂಟ್ ಆಗಲ್ಲ. ಅಲ್ಲೇ ಕಂಪ್ಯಾಟಬಿಲಿಟಿ ಮ್ಯಾಚ್ ಇರೋದಿಲ್ಲ, ಕಂಪ್ಯಾಟಬಿಲಿಟಿ ಮ್ಯಾಚ್ ಇರಲ್ಲ.
ಓಕೆ.
ಇವಾಗ ಎಕ್ಸಾಂಪಲ್, ಇವಾಗ ಹುಡುಗಿರ್ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ಪೇಷನ್ಸ್ ಇಲ್ಲ. ಈವನ್ ಹುಡುಗರಿಗೂ ಕೂಡ, I am not even supporting ಹುಡುಗಿರ್ಗೆ ಮಾತ್ರ ಇದೆ, ಹುಡುಗರು ಅಷ್ಟೇ. ಅವ್ರಿಗೆ ಪೇಷನ್ಸ್ ಇಲ್ಲ, ಒಂದು ಕಂಪ್ಯಾಟಬಿಲಿಟಿ, ಒಂದು ಪ್ಯಾಷನ್ನ ಬಿಲ್ಡ್ ಮಾಡಬೇಕು ಅನ್ನೋ ಒಂದು ಛಲ ಇಲ್ಲ ಅವ್ರಿಗೆ. ಇವಾಗ ಹೆಂಗಾಗಿದೆ ಅಂದರೆ ಫಾಸ್ಟ್ ಫಾರ್ವರ್ಡ್ ಆಗ್ಬಿಟ್ಟಿದೆ. ಒಂದು ಸ್ವೈಪ್ ಹೊಡೆದ್ರೆ ಇನ್ನೊಂದು ಆಪ್ಷನ್ ಸಿಗುತ್ತೆ ಅನ್ನೋ ಒಂದು ಕಲ್ಚರ್ ಬಂದ್ಬಿಟ್ಟಿದೆ ಅಲ್ಲ. ಸೊ ಅದರಿಂದ ಅವ್ರಿಗೆ ನನಗೇನು ಇದು ಹುಡುಗಿಲ್ಲ ಅಂದರೆ ಇನ್ನೂ ಬೇರೆ ಆಪ್ಷನ್ಸ್ ಜಾಸ್ತಿ ಇದೆ ಅನ್ನೋ ಥರ ಆಪ್ಷನ್ ಜಾಸ್ತಿ ಆದಂಗೆ ಏನು ಮಾಡಿದ್ರೆ, ಇಲ್ಲ ಇದು ಹುಡುಗಿನ ಜಾಸ್ತಿ ಯಾಕೆ ಬಿಲ್ಡ್ ಮಾಡಬೇಕು, ಬೇರೆ ಹುಡುಗಿ ರೆಡಿ ಇದ್ದಾಳಲ್ಲ ನನಗೆ. Same applies to girls as well. ಹುಡುಗಿರೂ ಹಾಗೆ ಮಾಡ್ತಾ ಇದ್ದಾರೆ. I am not supporting only ಹುಡುಗರು, ಹುಡುಗಿರಂಗೂ ಹಾಗೇನೇ ಇದೆ. ಈ ಹುಡುಗ ಇಲ್ಲ ಅಂದ್ರೆ ಇನ್ನೊಂದು ಹುಡುಗ ಆಪ್ಷನ್ ರೆಡಿ ಇದೆ. ಯಾರೂ ಕೂಡ ರಿಲೇಷನ್ಶಿಪ್ ಬಿಲ್ಡ್ ಮಾಡಬೇಕು ಅನ್ನೋ ಥಾಟೇ ಇಲ್ಲ. So that is where we are lacking about.
but ಹುಡುಗರು ಕಂಪ್ಲೇಂಟ್ ಹೇಳಿದ್ರೆ ಹುಡುಗಿರು ಜಾಸ್ತಿ ಮೋಸ ಮಾಡ್ತಾರೆ, ಕೈ ಕೊಡ್ತಾರೆ,
That is not true, that is not true. See, me being a girl, I have seen lot of people. ನಾನು ಕೂಡ ಹುಡುಗಿನೇ, ನಾನು ತುಂಬ ಜನ ಲವರ್ಸ್ನ ನೋಡಿದ್ದೀನಿ, ತುಂಬ ಜನ ಹುಡುಗಿನ ನೋಡಿದ್ದೀನಿ. ಹುಡುಗರು ಎಂತ ಗೊತ್ತಾ, ಅವ್ರಿಗೆ ಟಾಕ್ಸಿಸಿಟಿ ತುಂಬ ಮೇಂಟೈನ್ ಮಾಡ್ತಾರೆ. ಹುಡುಗಿ ಇವಳು ನನ್ನ ಸೊತ್ತು, ಇವಳು ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಇರಬೇಕು, ನಾನು ಹೇಳಿದ ಜಾಗದಲ್ಲೇ ಹೋಗಬೇಕು. That is not true. ಹುಡುಗಿಗೆ ಅವಳದೇ ಅಂತ ಒಂದು ಸ್ವಾತಂತ್ರ್ಯ ಇರುತ್ತೆ, ಅವಳದೇ ಅಂತ ಒಂದು ಇದಿರುತ್ತೆ. ಅದನ್ನು ನೀವು ಕ್ವಶನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಂ, ಅದರಲ್ಲೂ ಕೂಡ ಸಿ ರಿಸ್ಟ್ರಿಕ್ಷನ್ಸ್ ಅಂದರೆ ಅದರಲ್ಲೂ ಒಂದು ಬೌಂಡ್ರಿ ಇರುತ್ತೆ.
ರಿಸ್ಟ್ರಿಕ್ಷನ್ಸ್ ಇರಬಾರ್ದು,
ಅಂದರೆ ಕೆಲವೊಂದು ರಿಸ್ಟ್ರಿಕ್ಷನ್ ಮಾಡಬೇಕು, ಕೆಲವೊಂದು ರಿಸ್ಟ್ರಿಕ್ಷನ್ ಮಾಡಬಾರ್ದು. ಯಾವ್ದು ತಪ್ಪಿದೆ ಅದು ಮಾಡಲಿ, ಯಾವ್ದು ಸರಿದೆ ಅದು ಮಾಡ್ಲಿಕ್ಕೆ ಹೋಗಬಾರ್ದು. ಅದರಲ್ಲಿ ಮೇಲ್ ಡಾಮಿನೆನ್ಸ್ ಇರಬಾರ್ದು, ಮೇಲ್ ಡಾಮಿನೆನ್ಸ್ ಇರಬಾರ್ದು. ಇವಾಗ ನನ್ನ ಹಸ್ಬೆಂಡು ಕೂಡ ಹೇಳ್ತಾರೆ ಕೆಲವೊಂದೆಲ್ಲ ಇದು ಮಾಡಬೇಡ ಇದು ಮಾಡಬೇಡ ಅಂತ. That is not male dominance, that is understanding. ಇದು ಮಾಡಬೇಡ, ತಪ್ಪಿದೆ, that is ಕಾಂಪ್ರಮೈಸ್ ಆಗಬೇಕು.
ಇಬ್ಬರಲ್ಲಿ ಒಬ್ರು ಕಾಂಪ್ರಮೈಸ್ ಆಗಿ.
ಅದನ್ನ ನೀವು ಮೇಲ್ ಡಾಮಿನೆನ್ಸ್ ಇಲ್ಲ, ಇಲ್ಲ ನೀನು ಮಾಡಬೇಡ ಯಾಕಂದ್ರೆ ನಾನು ಹುಡುಗ, ನನ್ನ ಲವ್ವರು, ನಾನು ನೀನು ಮಾಡಬಾರ್ದು ಅಂತ ಹೇಳಿದ್ರೆ ಅದು ತಪ್ಪದು. ಅದರಲ್ಲಿ ಅದೇ ಅರ್ಥ ಬರುತ್ತೆ.
ಓಕೆ, ಅಂಡ್ ನೀವು ಈ ಲವ್ ಮಾಡಿರೋದ್ರಿಂದ ಇವಾಗ ಆ ಒಂದು ಪ್ರೀತಿ, ಅದೊಂದು ಪ್ಯೂರ್ ಲವ್ ಬಾಂಡಿಂಗು ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನಿಮ್ ಮೂಲಕ?
ಹಾಂ. ಅಗೇನ್ ನನ್ನ ಪ್ರಕಾರ ಇಬ್ರು ಫಸ್ಟ್ ಆಫ್ ಆಲ್ ಇಬ್ರು ಜೊತೆಗಿರ್ಬೇಕು ಅಂತ ಡಿಸೈಡ್ ಮಾಡಿದಾಗ ಒಬ್ರಿಗೊಬ್ರು ಕಾಂಪ್ರಮೈಸ್ ಆಗಬೇಕು, ಒಬ್ರಿಗೊಬ್ರು ಥಿಕ್ಸ್ ಆ್ಯಂಡ್ ಥಿನ್ಸಲ್ಲಿ ಸಾಥ್ ಕೊಡಬೇಕು. Because ನಾನು ಕೂಡ ನನ್ನ ಹಸ್ಬೆಂಡ್ ತುಂಬ ಫೇಸ್ ಮಾಡಿದ್ದೀವಿ when it comes to business. ನಾವಿಬ್ಬರು ಫ್ಯಾಮಿಲಿ ಬಿಸ್ನೆಸ್ ಮಾಡ್ತಿರೋದ್ರಿಂದ we have seen a lot of problems, but still we have been together. Problem ಅಂತೂ, ಮನಿ ಪ್ರಾಬ್ಲಮ್ ಅಂತೂ, ಅಥವಾ ಬೇರೆ ಏನೋ ಪ್ರಾಬ್ಲಮ್ ಅಂತೂ, ಹೆಲ್ತ್ ಪ್ರಾಬ್ಲಮ್ ಅಂತ ಅಂದ ತಕ್ಷಣ ನಾವಿಬ್ಬರು ಯಾವತ್ತೂ ಒಬ್ರಿಗೊಬ್ರು ಬಿಟ್ಟೋಗ್ಲಿಲ್ಲ. That was never an option for us. ನಾನೇನು ಹೇಳ್ತೇನೆ ಅಂದರೆ, ಇವಾಗ ಎಲ್ಲ ಜನ್ರೇಷನ್ಗೆ ಏನು ಮೆಸೇಜ್ ಕೊಡ್ತೇನೆ ಅಂದರೆ, ನೀವು if you are loving someone, please love them truly if they deserve it, only if they deserve it. Don't love them if they don't deserve it. Love is very pure. ಅದನ್ನು ಬೇರೆ ಇದ್ರ ಥರ ತೋರ್ಪಡಿಕೆ ಮಾಡ್ಕೊಬೇಡಿ. And choose your partner very wisely, because it can be your life partner. And life partner ಒಂದ್ಸರಿ ಚೂಸ್ ಮಾಡಿದಾಗ ಅದನ್ನು ಮತ್ತೆ ಅದನ್ನು ತೆಗೆದಾಕೋದಕ್ಕಾಗಲ್ಲ. When comes to especially for girls, ಒಂದ್ಸರಿ ಲೈಫ್ ಪಾರ್ಟ್ನರ್ ಚೂಸ್ ಮಾಡಿದ್ಮೇಲೆ ನೀವು ಅದನ್ನು ತೆಗ್ದಾಕೋದಕ್ಕಾಗಲ್ಲ. Then you can, because our Indian society is like that. So choose your partners wisely. Actually ನಮ್ಮದು ನೇಚರ್ಸ್ ನ್ಯೂಟ್ರಿಬೋಲ್ ಅಂತ, it's a healthy concept. ನಾವು 9 ಟೈಪ್ಸ್ ಆಫ್ ಮಿಕ್ಸ್ ಸ್ಪ್ರೌಟ್ಸನ್ನು ಮತ್ತು 11 ಟೈಪ್ಸ್ ಆಫ್ ವೆಜಿಟೇಬಲ್ಸ್ನ ಮಿಕ್ಸ್ ಮಾಡಿ ಸ್ಯಾಲೆಡ್ ಮಾಡ್ಕೊಡ್ತಿದ್ದೀವಿ. ಸೊ ಆ್ಯಕ್ಚುಲಿ ಇದು ನನ್ನ ಹಸ್ಬೆಂಡ್ ಪ್ಲ್ಯಾನ್, ರೆಸಿಪೀಸ್ ಎಲ್ಲ ಅವ್ರದ್ದೇನೆ.
ಇದು ಯಾರ ಪ್ಲಾನ್?
ಹಾಂ, we are been doing this from last 2 years, so it's going really good.
Thank you, thank you so much.
Thank you, thank you.